140 dirhams. ಅದರಲ್ಲಿ ಕೆಲವೊಂದು ಇದಿದೆ, ಅಂದರೆ ನಾರ್ಮಲ್ ಜನರಲ್ ಅವರಿಗೆ. ನಾನು ಬಂದಿರೋದು ಅಬುಧಾಬಿಯ the biggest aquarium. Let's go. ಜಿಯೋಗ್ರಫಿಕಲ್ಲೇ ಒಂದು ಸ್ಪೆಷಲ್ ಇದು, ಮೇಲ್ ಹಾರ್ಸಸ್ ಮಾತ್ರ ಬರ್ತ್ ಕೊಡೋದು. ಅದರಲ್ಲಿ ಇದು ಒಂದು. Hi, hello, good morning ಎಲ್ರಿಗೂ. ಸೊ ಇವತ್ತು ನಾನು ಬಂದಿರೋದು ಅಬುಧಾಬಿಯ the biggest ಎಕ್ವೇರಿಯಮಿಗೆ, ನ್ಯಾಷನಲ್ ಎಕ್ವೇರಿಯಂ ಇದು. ಒಳಗಡೆ ಏನೆಲ್ಲ ಇದೆ ಅಂತ ನಾನು ತೋರಿಸ್ತೀನಿ. ಆ್ಯಂಡ್ ಯಾರು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಲಿಲ್ಲ, ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ದ, welcome back to the channel. Boat ನೋಡಿ, ಬೋಟ್. ಯಾರಿಗೆಲ್ಲ ಇದು ಈಗ ಓಪನ್ ಇಲ್ಲ, ಯಾಕಂತ ಹೇಳಿದ್ರೆ ಈಗ ಸಿಕ್ಕಾಪಟ್ಟೆ ಬಿಸಿಲು ಇರೋದ್ರಿಂದ. ಎಂತಕ್ಕೆ ಅಂದರೆ ಬೋಟಿಂಗ್. ಟೈಮ್ 10 ಓ ಕ್ಲಾಕ್ ಆಗಿದೆ. ಸೊ 10 ಓ ಕ್ಲಾಕಿಗೆ ಇದು ಓಪನ್ ಆಗ್ತದೆ. ಒಬ್ಬರಿಗೆ ಟಿಕೆಟ್ 140 ದಿರಾಮ್ಸ್. ಅದರಲ್ಲಿ ಕೆಲವೊಂದು ಇದಿದೆ, ಅಂದರೆ ನಾರ್ಮಲ್ ಜನರಲ್ ಅವರಿಗೆ, ಬಿಯಾಂಡ್ the glass ಅನ್ನೋದೆಲ್ಲ. So let's go.
Make sure your Wi-Fi is on to receive the All you need to do.
Welcome to the National Aquarium Abu Dhabi.
كانت الغواص يدرك نفسه أن شيئا آخرا للغاية، حيث يقوم بمعدل 100 في اليوم.
Fish. ಇಲ್ಲಿ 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 ಇಲ್ಲಿ.
موسم صيد اليسوع الذي يطلق عليه اسم الغوص الكبير.
ನೋಡಿ ಎಷ್ಟು ದೊಡ್ಡದಿದೆ.
ಇದೆಲ್ಲ ಫುಲ್ ಸಮುದ್ರದ ಅಡಿಯಲ್ಲಿ ನೋಡಿ, ಸಸ್ಯ ಜೀವಿಗಳೆಲ್ಲ ಇರ್ತದಲ್ಲ, ಸೇಮ್ ಅದೇ ರೀತಿ ಇಲ್ವಾ? ಗೋವಲ್ಲಾಗ ಶೇಕ್ ಆಗ್ತಾ ಉಂಟು ನೋಡಿ. ಈ ರೀತಿ ಫಿಶ್ ಎಲ್ಲ ನಾವು ಎಕ್ವೇರಿಯಮಲ್ಲಿ ಇಡ್ತೀವಲ್ಲ ಮನೆಯಲ್ಲಿ. ಅದಕ್ಕೆ hello, hello, excuse me. ನೋಡಿ, ಇಲ್ಲಿರೋ ಫಿಶಸ್ ರಿಬ್ಬನ್ ಏಲ್. ರಿಬ್ಬನ್ ಏಲ್ ಎಲ್ಲಿಂದ ಕಾಣುದಿಲ್ಲ ಇದರಲ್ಲಿ. ನೀರಲ್ಲಿ ಅಡಿಗೆ ಮಾಡುದು ಅಲ್ಲಿ ನೋಡಿರ್ತಿ. ಈಗ ಅದು ಸಹ ಜೀವ ಉಂಟದು. ಅದು ಜೀವ ಇಲ್ಲನಾ? ಉಂಟ. ಕಿವಿ ಎಲ್ಲ ಆಡ್ತಾ ಉಂಟು.
ಜೀವ ಉಂಟದು, ಕಿವಿ ಎಲ್ಲ ಆಡ್ತಾ ಇದೆ.
ಯಾವ ಫಿಶ್ ಇದು ನೋಡಿ ಇಲ್ಲಿ. ಇದು 40, 45, 455 kg, 455 kg fishes full. ಅದು ನೋಡಿದ್ರೆ ಬಾಯಿ ನೋಡಂತೆ. ಇದು ಹೋದ್ರೆ ನಾವು ಸೀದಾ ಉಳುಮ್ಮ ಒಳಗಡೆನೆ ಅಂತ, ಸೀದಾ ಒಳಗಡೆ.
Walking feet, please, Charlie. Please, walking feet.
ಇಲ್ಲಿ ನೋಡ, ಇದ್ರೊಳಗಡೆ, ಮಡಿಕೆ ಒಳಗಡೆ ಮೀನು. ಇದು ನೋಡಿ, ಮಡಕೆ ಒಳಗಡೆ ಮೀನು. ಇದು ಸೇಮ್ ಆನೆ ತರ ಇಲ್ವಾ? ಅದ್ರ ಮುಸುಕು ನೋಡು, ಆನೆ ತರ ಉಂಟಾ? ಮೀನಿನ ಹೆಸರೇ ಗೊತ್ತಿಲ್ಲ. ಮೀನಿನ ಹೆಸರು ಎಂತ ಇದಕ್ಕೆ? ಇದು ನೋಡಿ, ನಮ್ದು ಕುರ್ಚಿ. ಕುರ್ಚಿ ಮೀನು ಇಲ್ಲೇ ಇರೋದಲ್ಲ, ಕುರ್ಚಿ ಮೀನು. ಇದು ಕುರ್ಚಿ ಅಲ್ಲ, ಇದು ಬೇರೆ ಯಾವುದು. ಅದರ ಮುಸುರು ನೋಡತ್ತೆ, ಬೈತಾ ಇದ್ದಾಗೆ ಇಲ್ವಾ? ಯಾರಿಗೋ ಒಂದು ಟೆನ್ಷನ್ ಅಲ್ಲಿ ಒಂದು ಬೋಟ್ ಮುರ್ಕಿದಾಗೆ ಉಂಟದು ಮುಸುರು ನೋಡಿದ್ರೆ. ಐಸ್ ಇನ್ the and ಅಂತ ಹಾಕಿದ್ದಾರೆ. ಲುಕ್ ಈಗ. ಈಗ ಓ, ಇಲ್ಲಿ ಇದೆಲ್ಲ, ಈಗ ಇದೆಲ್ಲ ಅಲ್ಲಾಡ್ತಾ ಉಂಟು ನೋಡ. ಈಗ ಮಿಡ್ಲಲ್ಲಿ ಚಿಕ್ಕ ಚಿಕ್ಕ ಮೀನಾಗ, ಸ್ಯಾಂಡ್ ಮೀನದು, ಸೇಮ್ ಸ್ಯಾಂಡ್ ಕಲರ್ ಇದೆ. ಈಗ ಇಲ್ಲಿ ಇಲ್ಲಿ ಕೂಡ ಉಂಟು ನೋಡಿ. ಈಗ ಇಲ್ಲಿ ಎರಡು ಉಂಟು. ಓ, ಅಲ್ಲಿ ಎರಡು ಉಂಟು. ಕಣ್ಣು ಮಾತ್ರ ಕಾಣ್ತದೆ ಎರಡು.
ಅಬ್ಬಾ, ಇನ್ನೊಂದ್ಸಲ ಇದು ಡ್ರೀಮ್ ಫಿಶ್, ಇದು ಡ್ರೀಮ್ ಫಿಶ್, ಡ್ರೀಮ್ ಫಿಶ್. ಇದು ಕನಸಲ್ಲೆಲ್ಲ ಬರ್ತದಂತೆ. ಅದು ಕನಸು ಕಾಣ್ತಾ ಇರೋದಂತ ಮೀನು. ಕತ್ತಾಗಂತೆ. ತೊರ್ಕೆ, ತೊರ್ಕೆ ಮೀನು, ತೊರ್ಕೆ ಮೀನು ಮೇಲೆ.
ಯಾವತ್ತು ಬರ್ತದ ಹಿಡಿಲಿಕ್ಕೆ ಹೋಗು.
ಅದರ ಮುಸುಂಟು ನೋಡಂತೆ. ಅದು ಮುಸುಂಟು ಮನುಷ್ಯರ ಮುಸುಂಟು ಗೊತ್ತಾ ನನಗೆ? ಹಾಗಾದ್ರೆ ಮುಸುಂಟು ನೋಡು. ಸ್ಮೈಲ್, ಫುಲ್ ಸ್ಮೈಲ್ ಫೇಸ್ ಅದರದ್ದು ಮನುಷ್ಯರಿಗೆ.
ಬಂತದ್ರಲ್ಲಿ.
ಅದರಲ್ಲಿ ಬರ್ತಲ್ಲ ಸ್ಮೈಲ್ ಫೇಸ್. ಈ ಕಡೆ ಸ್ವಲ್ಪ ಬರ್ತದೆ. ಆಗಾಗ ನೋಡೋದು ನೋಡಂತ ಅದು. ಮಲ್ಕೊಂಡಿದೆ ಚಂದ ಗಟ್ಟಿ ಗೊರ್ಕೆಳಿತಾ ಉಂಟಂತ ನೋಡು. Upside down, do not worry, I know how to flip back myself. ನೋಡಿ, ಓ ಇಲ್ಲಿದೆ, ಓ ಅಲ್ಲಿ ಮೂಲೆಯಲ್ಲಿ ಉಂಟು, ಓ ಇಲ್ಲಿಂಟು, ಇಲ್ಲಿ ಹತ್ರದಲ್ಲಿ ಉಂಟು ನೋಡು. ಓ ಇಲ್ಲಿ. ಲಾಬ್ಸ್ಟರ್, ಲಾಬ್ಸ್ಟರ್. ಇದೆಂತ ಹೇಳಿ? ಲಾಬ್ಸ್ಟರ್, ಲಾಬ್ಸ್ಟರ್. ಇದು ದೊಡ್ಡ ದೊಡ್ಡ, ಇಲ್ಲಿ ನೋಡಿ, ದೊಡ್ಡ ದೊಡ್ಡ ಲಾಬ್ಸ್ಟರ್, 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 ಲಾಬ್ಸ್ಟರ್. ಇದು ಗೀ ರೋಸ್ಟ್ ಮಾಡ್ತಾರೆ, super taste.
Volcanoes and tsunamis. Did you know that the sea alone contains over 71% of the Earth's volcanoes?
Full fish world ಇದು. ತುಂಬ ಸಿಕ್ಕಾಪಟ್ಟೆ ಆಗಿ ನೋಡಿ. ಇದು watch your head, full glass. Let's go.
ಫುಲ್ ಸೀ ವರ್ಲ್ಡ್ ಎಷ್ಟು ಚೆನ್ನಾಗಿದೆ ಅಂತ ನೋಡಲಿಕ್ಕೆ. ನಾವು ಕೊಟ್ಟಿರೋ ಅಮೌಂಟ್ ನಮಗೆ ವರ್ತ್ ಆಗಬೇಕು, ಇಲ್ಲಾಂದರೆ ವೇಸ್ಟ್. ಆ್ಯಕ್ಚುಲಾಗಿ ಫ್ಯಾಕ್ಟಾಗಿ ಹೇಳಬೇಕಂತ ಹೇಳಿದ್ರೆ ಫುಲ್ ಸೀ ವರ್ಲ್ಡ್, ಬಟ್ ತುಂಬ ಚೆನ್ನಾಗಿದೆ ಟೈಮ್ ಸ್ಪೆಂಡ್ ಮಾಡಲಿಕ್ಕೆ ವೀಕೆಂಡಲ್ಲಿ. It's good. ಎಲ್ಲರೂ ಕೂಡ ನೀರು ಕುದುರೆ ನೋಡಿರ್ತೀರಿ. ಸೊ ನೀರು ಕುದುರೆ ಅಂತ ನಾವೆಂತ ಹೇಳ್ತೀವಿ. ಅದರ ಸ್ಪೆಷಾಲಿಟಿ ಎಂತ ಅಂತ ಹೇಳಿದ್ರೆ, ಇದರಲ್ಲಿ ಹೆಣ್ಣು ಕುದುರೆ ಯಾವುದೇ ರೀತಿ ಬರ್ತ್ ಕೊಡೋದಿಲ್ಲ. ಓನ್ಲಿ ಗಂಡು ಕುದುರೆ ಮಾತ್ರ, ಅಂದರೆ ಮೇಲ್ ಹಾರ್ಸ್ ಮಾತ್ರ ಬರ್ತ್ ಕೊಡೋದು. ಸೊ ಇದೇ ಮೇಲ್ ಹಾರ್ಸ್ ನೋಡಿ, ಇದು ಫುಲ್ ಎಷ್ಟು ಚೆನ್ನಾಗಿದೆ ನೋಡ್ಲಿಕ್ಕೆ. ಇದು ನೀರ್ ಕುದುರೆ ಅಂತ ಹೇಳ್ತಾರೆ, ಎಲ್ರಿಗೂ ಕೂಡ ಗೊತ್ತಿರುತ್ತೆ. ಇದೊಂದು ಒಂದು ಸೈಂಟಿಫಿಕಲ್ಲಿ ಒಂದು ಜಿಯೋಗ್ರಫಿಕಲ್ಲಿ ಒಂದು ಸ್ಪೆಷಲ್ ಇದು. ಮೇಲ್ ಹಾರ್ಸಸ್ ಮಾತ್ರ ಬರ್ತ್ ಕೊಡೋದು, ಅದರಲ್ಲಿ ಇದು ಒಂದು. ಇದೆಲ್ಲ ಫಿಶಸ್ ಫಿಶಸ್ ಇದೆಲ್ಲ ಸಾಗರದ ಕೆಳಗೆ ಅಂದ್ರೆ ನೋಡಿ ನಾನು ಕಾಣ್ತಿದ್ದೇನೆ. ಓ ಇಲ್ಲಿದ್ದೇನೆ ನೋಡಿ.
هي هذيلا five fish ما أدري شو اسمهم.
ಇವೆಲ್ಲ ಒಂದು ನಾವು ಇದೆಲ್ಲ ಮೀನೆಲ್ಲ ನೋಡೇ ಇರ್ಲಿಕ್ಕಿಲ್ಲ, ಆ ರೀತಿ ಇದೆ. ಬಟ್ ಚೆನ್ನಾಗಿದೆ, ಸಿಕ್ಕಾಪಟ್ಟೆ ವರ್ತ್. ನೋಡಿ, ಈ ಮೀನಿನ ಬಗ್ಗೆ ಇಲ್ಲಿ ಬರ್ತಿದ್ದಾರೆ. Carpet sharks lay eggs in marine perches attached to rocks or seaweed. These eggs hatch in about 70 to 80 days. ನೋಡಿ, ಅದರ ಎಗ್ ಇಲ್ಲಿದೆ ನೋಡಿ, ಅದರ ಎಗ್ ನೋಡಿ, ಎಗ್ ಹೇಗಿದೆ, ಅದರೊಳಗಡೆ ಮರಿಗಳು ಕೂಡ ಇದೆ. ಇದೆಲ್ಲ ಫುಲ್ ಶಾರ್ಕ್. ನಮ್ಮದು ಎಕ್ವೇರಿಯಮಿಗೆ ಹಾಕುವ ಶಾರ್ಕ್ ಬೇರೆ ಇದೆ, ನಾವು ನೋಡಿರ್ಬೋದು ನಮ್ಮ ಮನೇಲೆಲ್ಲ ಬ್ಲ್ಯಾಕ್ ಕಲರ್ದು ವೈಟ್ ಕಲರ್ ಎಲ್ಲ, ಬಟ್ ಇದು ಡಿಫ್ರೆಂಟ್ ಕಲರ್. ನಾನು ಫಸ್ಟ್ ಟೈಮ್ ನೋಡ್ತಿರೋದು ಈ ಕಲರ್. ನೋಡಿ, ಅದರ ಎಗ್ಗಿದು ಬರ್ತ್ ಹೇಗೆ ಆಗುತ್ತೆ ಅಂತ ಹೇಳಿ ವಿಡಿಯೋ ಕೊಟ್ಟಿದ್ದಾರೆ. ನಾನು ಇಲ್ಲಿ ಎಗ್ ಇಲ್ಲಿದೆ. ನಾನು ಹೇಳಿದಲ್ಲ ಮೇಲ್ ಹಾರ್ಸ್ ಸಿ ಸಮುದ್ರದ ಅಡಿಯಲ್ಲಿರೋದು. ಅದೇ ರೀತಿ ಇದರಲ್ಲಿ ಒಂದು ಬೇರೆ ಟೈಪ್ ನೋಡಿ, ಇದೊಂದು ಬೇರೆ ಟೈಪ್. ನಾನು ಫಸ್ಟ್ ಟೈಮ್ ನೋಡ್ತಿರೋದು ನೀರು ಕುದುರೆನ ಹೇಗಿರುತ್ತೆ ಅಂತ. ನೋಡಿ, ಚೆನ್ನಾಗಿದೆ ಅಲ್ಲ, ಎಷ್ಟು ಚಂದ ಉಂಟು ನೋಡ್ಲಿಕ್ಕೆ.
ಕಾರ್ನ ಒಳಗಡೆ ಫಿಶ್ ಹಾಕಿ ಮಾಡಿದ್ದಾರೆ. ಎಲ್ಲ ಫಿಶ್ ನಾವು ಯಾವ ಎಕ್ವೇರಿಯಂಗೆಲ್ಲ ಹಾಕ್ತೀವಲ್ಲ ಒಂದು ಊರ ಕಡೆ ಎಲ್ಲ, ಮಂಗಳೂರಲ್ಲೆಲ್ಲ, ಅದೇ ರೀತಿ ಸೇಮ್ ಹಾಗೆ ಫುಲ್ ಆಕ್ಸಿಜನ್ ಎಲ್ಲ ಕೊಟ್ಟಿದ್ದಾರೆ. ಜೆಲ್ಲಿ ಫಿಶ್, ಜೆಲ್ಲಿ ಫಿಶ್ ನೋಡ್ಲಿಕ್ಕೇನೆ ಒಂದು ರೀತಿ ಚಂದ ಅದು ನೋಡಲಿಕ್ಕೆ ಅಂತ ಕೇಳಿ. Full jelly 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 type ಇರುತ್ತೆ ಇದು ಫುಲ್. ನೋಡಿ ಜೆಲ್ಲಿ ಫಿಶ್. ಜೆಲ್ಲಿ ಫಿಶ್ ಎಲ್ಲ ನಾವು ನೋಡಿರ್ತೀವಿ ಆಲ್ಮೋಸ್ಟ್ ಆಗಿ, ಬಟ್ ಅದಕ್ಕೆ ಎಂತ ಹೇಳೋದು, ಎಂತ ಹೇಳ್ತದೆ, ಇಲ್ಲಿ ಮಂಗಳೂರಲ್ಲೆಲ್ಲ ಇರ್ತದೆ, ಬಟ್ ಅದು ಬೇರೆ ಟೈಪಲ್ಲಿರೋದು, ಬಟ್ ಇದು ಬೇರೆ ಟೈಪ್ ಫುಲ್. ಇದರಲ್ಲಿ ಕಲರ್ ಇದೆ ನೋಡಿ, ಇದು ವೈಟ್ ಕಲರಲ್ಲಿ ಅಂದರೆ
ದುಡ್ಡು ಕೊಡುವುದಲ್ಲ ಗೊತ್ತಾಯ್ತಾ?
ಇದು ನೋಡಿ, ಅದು ವೈಟ್ ಕಲರ್ ನೋಡಿತ್ತು, ಇದು ಒಂಥರ ರೆಡ್ ಕಲರಲ್ಲಿ ಜೆಲ್ಲಿ ಫಿಶ್. ಇಲ್ಲಿ ಯಾರೋ ನೋಡ್ತಾ ಇದ್ದಾರೆ ಇಣುಕಿ. ಹಲೋ, ಹೇಗಿದ್ದೀರಾ? ಚಂದ ಇದ್ದೀರಾ ನೋಡ್ಲಿಕ್ಕೆ? ಇಲ್ಲಿ ಒಂದೊಂದು ಫಿಶ್ ಇದು ಹೆಸರು ಕೊಟ್ಟಿದ್ದಾರೆ. ಇದು glass cat fish, glass cat fish ನೋಡಿ ಇಲ್ಲಿದೆ, ಫುಲ್ ಗ್ಲಾಸ್. ಇದು ಎಲೆಕ್ಟ್ರಿಕ್ ಫಿಶ್. ನಾವು ಎಂತ ಮುಟ್ಟಿದ್ರೆ ಶಾಕ್ ಹೊಡಿತದೆ ಅಂತ ಹೇಳ್ತಾರಲ್ಲ, ಅದೇ ಇದು ಫಿಶ್. ಎಷ್ಟು ದೊಡ್ಡದುಂಟು ನೋಡಿ. ಇಲ್ಲಿ ನೋಡಿ, ನಮಗೆ ಟಚ್ ಫೀಲ್ ಮಾಡ್ಲಿಕ್ಕೆ ಕೊಟ್ಟಿದ್ದಾರೆ. ನಿಮಗೆ ಎಲೆಕ್ಟ್ರಿಕ್ ಫಿಶ್ ಅಂದರೆ ಕರೆಂಟ್ ಹೊಡೆಯೋ ಫಿಶ್ ಹೇಗೆ ಮುಟ್ಟಿದ್ರೆ ನಮ್ಗೆ ಯಾವ ರೀತಿ ಆಗುತ್ತೆ ಅಂತ. ನಾವೀಗ ಟಚ್ ಮಾಡಿದರೆ ಒಂಥರ ಕೈಯೆಲ್ಲ ಒಂಥರ ಜುಮ್ ಜುಮ್ ಆದಾಗ ಆಗ್ತದೆ. ಇಷ್ಟು ದೊಡ್ಡದಿದೆ, ಇಷ್ಟು ದೊಡ್ಡದುಂಟು ನೋಡಿ. ಇದರ ಬಗ್ಗೆ ಹೇಳ್ಬೇಕಾದ್ರೆ 80% ಆಫ್ ಅದರ ಆಕ್ಸಿಜನ್ ಅದೇ ಬಿಲ್ಡ್ ಮಾಡ್ತದಂತೆ ಈ ಫಿಶ್. ಫುಲ್ ಇಲೆಕ್ಟ್ರಿಕ್ ಒಂದು ಥೀಮ್ ಕೊಟ್ಟಿದ್ದಾರೆ ಇದಕ್ಕೆ, ನೋಡ್ಲಿಕ್ಕೇನೆ ಒಂಥರ ಉಂಟಿದು. ಇದು ಇಷ್ಟು ಫಿಶ್ ವರ್ಲ್ಡ್ ಆಗಿದ್ರೆ, ಈಗ ನೆಕ್ಸ್ಟ್ ಎಂಟರ್ ಆಗ್ತಿರೋದು ಫ್ರೋಸನ್ ಓಷನಿಗೆ. ಈ ಫ್ರೋಸನ್ ಓಷನಲ್ಲಿ ಎಂತೆಲ್ಲ ಇದೆ ಅಂತ ನೋಡುವ. ಫುಲ್ ಕೋಲ್ಡ್ ಕೋಲ್ಡ್ ಇದು.